ಈ ಕೋಣ ನೀನು, ಈ ಕಲ್ಲನ್ನ ಒಂದು ಒಡೆದು ನೀನು ಒಂದು ಪರೀಕ್ಷೆ ಮಾಡಿ ನಿನ್ನ ಒಂದು ರೂಪ ತೋರಿಸು ಅಂತಾರೆ. ಒಂದು ದೊಡ್ಡ ಬೃಹದಾಕಾರದ ಬಂಡೆ ಅವ್ರ ಆಶ್ರಮದ ಪಕ್ಕದಲ್ಲೇನೆ. ಅಲ್ಲಿ ಕುತ್ಕೊಂಡು ಇವರು ಓಂ ಕ್ವಾಣಾಯ ನಮಃ, ಓಂ ಕ್ವಾಣಾಯ ನಮಃ ಅಂತಾರೆ. ಆ ಕಲ್ಲು ಬಂಡೆನೆ ಪುಡಿ ಪುಡಿಯಾಗಿ ಚೂರ್ ಚೂರಾಗಿ ಆಶ್ರಮಕ್ಕೆ ಕಲ್ಲುಗಳಾಗ್ಬಿಡುತ್ತೆ ಕಟ್ಟೋದಿಕ್ಕೆ. ಓ, ಇವನಲ್ಲಿ ಏನೋ ಅಂತಾರೆ. ವ್ಯಾಸರಾಯರೇನೆ ದಿಗ್ಭ್ರಮೆಗೊಂಡು, ಓ ಇವನಿಗೆ ನನಗಿಂತ ಇವನಲ್ಲಿ ಏನೋ ಮಹತ್ವವಾದ, ಇವನ್ ಬಿಡಬಾರ್ದು ಅಂತ ಕರೆದು ಅವನಿಗೆ ಸ್ಥಾನಮಾನ ಕೊಟ್ಟು ಕನಕದಾಸರಿಗೆ ಬಾಪ ಅಂತೇಳಿ ಅವ್ರಿಗೆ ಸ್ಥಾನ. ಅಲ್ಲಿರೋ ಬ್ರಾಹ್ಮಣರೆಲ್ಲ ನಿನ್ನ ಶೂದ್ರ ಸ್ವಾಮಿಗಳ ಮೇಲೆ ಕೋಪಗೊಳ್ತಾರೆ ಅಲ್ಲಿರೋ ಬ್ರಾಹ್ಮಣರು, ಈ ಶೂದ್ರನ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ರಲ್ಲ ಅಂತ. ಅವರು ಒಂದ್ ದಿವಸ ಅಲ್ಲಿ ಒಂದು ಬ್ರಾಹ್ಮಣ ಕೂಟ ಇರ್ತದೆ. ಆ ಬ್ರಾಹ್ಮಣ ಕೂಟಕ್ಕೆ ಬ್ರಾಹ್ಮಣರು ಬಿಟ್ರೆ ಶೂದ್ರರು ಬೇರೆ ಜಾತಿಯವರು ಒಳಗಡೆ ಹೋಗಂಗಿಲ್ಲ. ನೀನು ಹೋಗಿ ಅಲ್ಲಿ ಕುತ್ಕೊಂಡು ವಿದ್ಯಾಭ್ಯಾಸ ಮಾಡಬೇಕು ಅಂತಾರೆ. ಇವ್ರು ಯಾರು ಸಾಮಾನ್ಯಕ್ಕೆ ಬರಲ್ಲ, ವ್ಯಾಸರಾಯ ಬರೋದು ತಡ ಆಗಿರುತ್ತೆ. ಅಲ್ಲಿ ಇವ್ರ ಪಠನೆ, ಇವರ ಸಾಹಿತ್ಯ, ಇವ್ರ ಕೀರ್ತನೆ, ದೇವ್ರ ಗೀತೆ ಆಡ್ತಿದ್ರೆ ಅವ್ರ ಶಿಷ್ಯಂದಿರು. ಆಮೇಲೆ ಇವ್ರನ್ನೇ ವ್ಯಾಸರಾಯರು ನನ್ನ ಶಿಷ್ಯ ಎಂದು ಘೋಷಿಸಿ, ಕನಕದಾಸ ನೀನು ಭಕ್ತ ಕನಕದಾಸ, ಸುಮಾರು 16,000 18,000 ಕೀರ್ತನೆಗಳನ್ನ ಆ ಕಾಲದಲ್ಲಿ 15ನೇ ಶತಮಾನ, 15ನೇ ಶತಮಾನ ಅಂದ್ರೆ 700 ವರ್ಷಗಳ ಹಿಂದೆ. ಇವತ್ತು ಆ ಸಾಹಿತ್ಯನ ಕುಲ ಕುಲ ಕುಲವೆಂದು ಹೊಡೆದಾಡಬೇಡಿ, ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯ, ಜನ ಜಾತಿ ಕಿತ್ತಾಡಬೇಡಿ ಅಂತ ಹೇಳ್ಕೊಂಡ್ಬರ್ತಂತ ಮಹಾನ್ ಪುರುಷ ಅಂತಂದ್ರೆ ಕನಕದಾಸರು. ಜಾತಿ ವ್ಯವಸ್ಥೆಯನ್ನು ಆ ಕಾಲದಲ್ಲೇ 700 ವರ್ಷಗಳ ಹಿಂದೆ ಹಲ್ಲಗೆಳಿತಾರೆ, ವಿರೋಧಿಸ್ತಾರೆ. ನೀವು ಊರುಗಳಲ್ಲಿ ಒಂದಾಗಿರ್ರಿ, ಜಾತಿ, ನಾವು ದಲಿತರು, ಆ ಜಾತಿ ಈ ಜಾತಿ ಯಾವುದು ಇಲ್ಲ, ನಾವು ಮನುಷ್ಯರು. ದೇವನೊಬ್ಬ ನಾಮ ಹಲವು, ದೇವರೊಬ್ಬನೇ, ನಾವೆಲ್ಲ ಒಂದೇ. ಜಾತಿ ಜಾತಿ ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲ ನೆಲೆಯನ್ನು ನೀವೇನು ಬಲ್ಲಿರಾ ಅಂತ ಆ ಕಾಲದಲ್ಲೇ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಗುಟ್ಟದಲ್ಲಿ ಇರ್ತಕ್ಕಂಥ ನೀರಿಗೆ, ಗುಟ್ಟದ ಮೇಲೆ ಇರ್ತಕ್ಕಂಥ ಮರಕ್ಕೆ ನೀರು ಹರಿದವ್ರು ಯಾರು ಅಂತ ಹೇಳ್ತಾರೆ. ಯಾವುದೋ ಒಂದು ಬಂಡೆ ಕೆಳಗಡೆ ಇರ್ತಕ್ಕಂಥ ಜೀವಿ ಊಟ ಕೊಡೋರು ಯಾರು ಅಂತ ಹೇಳ್ತಾರೆ, ಕೀರ್ತನೆಯಲ್ಲಿ ಹೇಳ್ತಾರೆ, ಸಾಹಿತ್ಯದಲ್ಲಿ ಹೇಳ್ತಾರೆ. ಅಂತ ಪುಣ್ಯಾತ್ಮ. ಯಾಕೆಂದ್ರೆ ದೇವರೇ ಶ್ರೀಕೃಷ್ಣ ಅವರ ದೇವತೆ ಬಂದು ಆದಿಕೇಶವ ಕಾಗಿನೆಲೆ. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೇಕು, ಹಾವೇರಿ ಜಿಲ್ಲೆಯಲ್ಲಿ ಕಾಗಿನೆಲೆ ಮಹಾಸ್ಥಾನ ಇದೆ ನಮ್ಮ ಕುರುಬರಿಗೆ. ನಮ್ಮದು ಅದು ಪೀಠ ಅದು. ಇವತ್ತು ಅಲ್ಲಿ ಆ ದೇವತೆನ ಆದಿಕೇಶವನ್ನ ನಾವು ಪೂಜೆ ಮಾಡ್ತೀವಿ. ನಮ್ಮದೇ ಆದಂಥ ಸ್ವಾಮೀಜಿಗಳಿದ್ದಾರೆ. ನಮಗೆ ಅದು ಭಕ್ತಿಪೂರ್ವಕವಾದಂಥ, ನಿಮಗೆ ನಮ್ಮೂರಲ್ಲಿ ನಮ್ಮ ಕೈವಾರ ತಾತ ಹೆಂಗೆ ಆ ಸ್ಥಾನ ನಿಮ್ಗೆ, ನಮ್ಗೆ ಇವತ್ತು ನಮಗೂ ಅಲ್ಲಿ ಹಾವೇರಿಯಲ್ಲಿ ಕಾಗಿನೆಲೆ ಸ್ಥಾನ ನಮಗೆ ಬಹಳ ಅಭಿವೃದ್ಧಿ ಅಂತ ಇದೆ. ಇವತ್ತು ಅಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತಾ ಇದೆ, ಇಂಜಿನಿಯರ್ ಕಾಲೇಜ್ ಇದೆ, ಬಹಳ ವಿದ್ಯಾಸಂಸ್ಥೆಗಳಿದೆ. ನಮ್ಮ ಜನಗಳಿಗೆ ಗೊತ್ತಿಲ್ಲ. ಯಾರಾದ್ರೂ ನಮ್ಮ ಬಡವರು, ನಮ್ಮ ಮನೆತನಗಳವರು, ಎಲ್ಲಾ ಜಾತಿಯವರು ಆಗ್ಬೋದು, ಯಾರು ಬೇಕಾದ್ರೂ ಅಲ್ಲಿ ಫ್ರೀಯಾಗಿ ಅಡ್ಮಿಷನ್ಸ್ ಇದೆ, ವಿದ್ಯಾಭ್ಯಾಸ ನೀಡ್ತಾರೆ ಅಂತ ಸ್ಥಾನ. ಇನ್ನೂ ನಾವು ಹೇಳ್ತಾ ಹೋದ್ರೆ, ಇನ್ನೂ ನಾನು ಬೇಕಾದ್ರೆ ಇನ್ನೂ ಒಂದು ಅಂತೆ ಹೇಳ್ತೀನಿ ಕನಕದಾಸರ ಬಗ್ಗೆ. ಇವತ್ತು 538 ವರ್ಷ ಆಗಿದೆ ಕನಕದಾಸರದು ಜಯಂತಿ, ಅವ್ರು ಹುಟ್ಟಿದ ದಿವಸ. ಇಂಥ ಪುಣ್ಯಾತ್ಮ, ಇಂಥವ್ರನ್ನ ದೊಡ್ಡವ್ರನ್ನ ನಾವು ನೆನ್ಸ್ಕೊಳ್ಳುವಂಥ ದಿವಸ ಮುಂದಿನ ಪೀಳಿಗೆ. ಯಾಕಂದ್ರೆ ನೀವು ಶಾಲಾ ಕಾಲೇಜುಗಳಲ್ಲಿ ಕನಕದಾಸರ ಬಗ್ಗೆ ಕೇಳ್ತಾ ಇರ್ತೀರಾ, ನೀವು ಅದನ್ನ ತಿಳ್ಕೊಬೇಕು. ಅಂತ ಸಾಹಿತ್ಯ, ಅಂತ ಕವಿತೆ, ಅಂತ ನುಡಿ, ಇವತ್ತು ನಿಜವಾಗ್ಲೂ ಕೀರ್ತನೆಗಳು ನಾವು ಬರೆಯೋಕ್ಕಾಗಲ್ಲ. ಅಂತ ನಿಘಂಟುಗಳು, ಎಂಥ ಛಂದಸ್ಸದು, ಎಂಥ ಶ್ರೀಮಂತಿಕೆ ಆ ಪದ್ಯದಲ್ಲಿ, ಆ ಸಾಲುಗಳಲ್ಲಿ ನಮ್ಗೆ ಕೇಳಕ್ಕೆ ಆಗಲ್ಲ. ಹಳೆಗನ್ನಡ ಅಂತ ಬರ್ದಂಥ ಪುಣ್ಯಾತ್ಮರು. ಇಂಥ ಅಂತ ದಿವಸಕ್ಕೆ ನಾವು ಅವ್ರನ್ನ ನೆನ್ಸ್ಕೊಳ್ಳೋಂಥ ದಿವಸ ಇವತ್ತು. ಈಗ
ಎಲ್ಲ ನಮ್ಮೂರಿನ ಗಣ್ಯರು, ಆಗಮಿಸ್ತಿರುವ ಎಲ್ಲ ಗ್ರಾಮಸ್ಥರೇ, ಕನಕದಾಸರ ಚರಿತ್ರೆ, ಹುಟ್ಟು, ಬಾಲ್ಯ, ಅವರ ಆಚರಣೆಗಳು ಹೇಗಿತ್ತು, ಅವರ ಜೀವನ ಎಷ್ಟು ಕಷ್ಟದಾಯಕವಾಗಿತ್ತು, ಪರಮಾತ್ಮನನ್ನು ಅವ್ರನ್ನ ಹೇಗೆ ಹೋಲಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಈಗಾಗಲೇ ಸುವಿಸ್ತಾರವಾಗಿ ನಮ್ಮ ಆತ್ಮೀಯರಾದಂಥ ರವಿ ಸಿದ್ದಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದರ ಪೂರಕವಾಗಂತೆ ಮಾತನಾಡಬೇಕಂದ್ರೆ, ಕನಕದಾಸರು ತನ್ನ ಲೌಕಿಕ ಜೀವನವನ್ನು ಬದಿಗೊಟ್ಟು ಪರಮಾತ್ಮನನ್ನು ಆಶ್ರಯಿಸಿ ಆಧ್ಯಾತ್ಮ ಜೀವನದ ಹತ್ರ ಬಂದರು, ಅದು ಒಂದು ಭಾಗ. ಆದ್ರೆ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಭಾಷೆಗೆ, ನಮ್ಮ ಈ ಸಂಸ್ಕೃತಿಗೆ, ಈ ನೆಲಕ್ಕೆ ಅಪಾರವಾದವನ್ನ ಕೊಡುಗೆ ನೀಡಿದ್ರು. ಏನು ನಮ್ಮ ಸಾಹಿತ್ಯ ಪರಂಪರೆ ಇದೆ, ಅದರಲ್ಲಿ 12ನೇ ಶತಮಾನದಲ್ಲಿ ಶರಣ ಸಾಹಿತ್ಯದ ಮೂಲಕ ನಾವು ಕನ್ನಡ ಭಾಷೆಗೆ ಪೋಷಣೆ ಕೊಟ್ಟ ರೀತಿಯಲ್ಲೇ 15, 16ನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಅನ್ನೋದು ಅತ್ಯಂತ ಉತ್ತುಂಗವಾದಲ್ಲಿತ್ತು. ಆ ದಾಸರಲ್ಲಿ ಒಟ್ಟಾರೆ ಒಂದು 250ಕ್ಕೂ ಹೆಚ್ಚು ದಾಸರು ಬರ್ತಾರೆ. ಆ ಎಲ್ಲ ದಾಸರಲ್ಲೂ ದಾಸವರೆಣ್ಯ, ದಾಸ ಶ್ರೇಷ್ಠ ಅನಿಸ್ಕೊಂಡವರು ನಮ್ಮ ಕನಕದಾಸರು. ಅವರ ಕೀರ್ತನೆಗಳು, ಅವರ ವಿರಚಿತ ಕೃತಿಗಳಲ್ಲಿ ಅಗ್ರಮಾನ್ಯವಾದಂತಹ ನಳಚರಿತ್ರೆ, ಹರಿಭಕ್ತಿ ಸಾರಗಳು ಅತ್ಯಂತ ವಿಶೇಷವಾಗಿ ಅರ್ಥ ಗಾಂಭೀರ್ಯವಾಗಿ ದಾಸ ಸಾಹಿತ್ಯಕ್ಕೆ, ಅದರಲ್ಲೂ ವಿಶೇಷವಾಗಿ ಕನ್ನಡ ನಾಡಿನ ಸಂಸ್ಕೃತಿಗೆ, ಕನ್ನಡದ ಭಾಷೆಗೆ ತನ್ನದೇ ಆದ ಮಹತ್ವವನ್ನು ಕೊಟ್ಟಿರ್ತಾರೆ. ಕೇವಲ ಒಬ್ಬ ದಾಸ ಲೌಕಿಕ ಜೀವನವನ್ನು ತೆರೆದು ಆ ಆಧ್ಯಾತ್ಮ ಜೀವನದಲ್ಲಿ ತೊಡಗಿಸಿಕೊಂಡ ವ್ಯಕ್ತಿ ಹೇಗೆ ಕನ್ನಡದ ಕೃಷಿಗೆ, ಭಾಷೆಗೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಬಹುದು ಅನ್ನೋದನ್ನ ದಾಸ ವರೇಣ್ಯ ಆದಂತಹ ಶ್ರೀಯುತ ಕನಕದಾಸರು ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಕನಕದಾಸರಾದಿಯಾಗಿ ಯಾರ್ಯಾರು ನಾವು ಆಚರಣೆಗಳನ್ನ ಮಾಡ್ತೀವಿ, ಮಹನೀಯರು ಅವರ ಉದ್ದೇಶ ಒಂದೇ, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರನ್ನು ನಡಿಬೇಕು, ಅವರು ಕೊಟ್ಟಿರುವಂತಹ ಬೋಧನೆಗಳನ್ನ ನಾವೆಲ್ಲರೂ ಸ್ಮರಿಸೋಣ. ನಮ್ಮ ಅದರಲ್ಲೂ ವಿಶೇಷವಾಗಿ ನಮ್ಮ ತೂಬಗೆರೆ ಭಾಗದಲ್ಲಿ ಬಹಳ ಸಂತೋಷವಾಗುತ್ತೆ. ನಾವು ಇಲ್ಲಿ ನಮ್ಮ ತೂಬಗೆರೆ ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು ಪ್ರತಿಯೊಬ್ಬರ ಆಚರಣೆನೂ ನಾವು ಮಾಡ್ತೀವಿ. ಅದರ ವಿಶೇಷವನ್ನ ನಾವೆಲ್ಲ ಸೇರ್ಕೊಳ್ಳೋಣ. ನಮ್ಮ ಜೊತೆ ಇನ್ನ ಗ್ರಾಮಸ್ಥರೆಲ್ಲರೂ ಬಂದು ಸೇರ್ಕೊಂಡ್ರೆ ಅತ್ಯಂತ ಆ ಉದ್ದೇಶ ಸಾರ್ಥಕತೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಯುವಕರು ಮುಂದೆ ಬರಬೇಕು. ಯುವ ಜನತೆ ಇವರ ಈ ಕಾರ್ಯಕ್ರಮಗಳನ್ನ ಸದುಪಯೋಗ ಮಾಡಿಕೊಂಡಾಗ ನಮ್ಮ ಆ ಉದ್ದೇಶ ಸಾಕಾರವಾಗುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ನಾಡಿನ ಸಮಸ್ತ ಜನಗೆ, ಅದರಲ್ಲೂ ವಿಶೇಷವಾಗಿ ತೂಬಗೆರೆ ಜನತೆಗೆ ದಾಸ ಸಾಹಿತ್ಯ ದಿನೋತ್ಸವದ ಶುಭಾಶಯಗಳನ್ನ ಕೋರುತ್ತಾ, ನನಗೂ ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸನ್ಮಿತ್ರರಿಗೂ ಅವಕಾಶಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಧನ್ಯವಾದಗಳು.
ಬಹಳ ಅತ್ಯುತ್ತಮವಾಗಿ ವಿಮರ್ಶನೆ ಮಾಡಿದರು. ಅವ್ರನ್ನ ನಾವು ಇವಾಗ ಪೂಜನೀಯರು ಅಂತ ಯಾಕೆ ಕರಿತೀವಿ ಅಂತಂದರೆ, ಅವರ ನಡೆ ನುಡಿ, ಅವರ ಸಾಧನೆ. ಅಂದರೆ ಯಾವುದೇ ಒಂದು ಕುಲಕ್ಕೆ ಸೇರಿದವರು ಅಂತ ಹೇಳ್ಬಿಟ್ಟು ಅವ್ರನ್ನ ನಾವು ಇವತ್ತು ಪೂಜೆ ಮಾಡ್ತಾ ಇಲ್ಲ. ದಯವಿಟ್ಟು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದರೆ, ಅಂಬೇಡ್ಕರ್ ಇರ್ಬೋದು, ಕೈವಾರ ತಾತಾಸ್ವಾಮಿ ಇರ್ಬೋದು, ಮತ್ತು ಕನಕದಾಸರು ಇರ್ಬೋದು, ಇವರವರ ಅವರ ವ್ಯಕ್ತಿತ್ವ ಕಾಯಕವೇ ಕೈಲಾಸ, ಸಮಾಜಕ್ಕೆ ಏನು ಕೊಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಇವತ್ತಿನ ಜಯಂತಿಗಳು ಮತ್ತು ಮಗದೊಂದು ಮಾಡ್ತಾ ಇದ್ದೀವಿ. ಇದನ್ನು ನಾವು ಅರ್ಥಕೋಬೇಕಂದ್ರೆ, ಕನಕದಾಸರು ಒಂದೇ ಕುಲಕ್ಕೆ, ಒಂದೇ ಜಾತಿಗೆ ಸೇರಿದವರು ಅಂತಲ್ಲ, ಎಲ್ಲ ಸಮುದಾಯಕ್ಕೂ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಸಮುದಾಯದವ್ರಿಗೂ ಒಂದು ಮಾರ್ಗದರ್ಶನ ನೀಡಿದ್ದಾರೆ.
ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟವ್ರೆ, ಏನು ಮಾಡವ್ರೆ, ಅದನ್ನು ತಿಳ್ಕೊಬೇಕು ಜನ.
ಅಂದರೆ ದೇವ್ರನ್ನ ದಾಸರಲ್ಲಿ ದೇವ್ರನ್ನ ಕಂಡಿರೋರು ಯಾರು ಅಂದರೆ ಕನಕದಾಸರು. ಕನಕದಾಸರು, ಕೈವಾರ ನಾರಾಯಣಪ್ಪನವರು ಇಬ್ಬರು ಬಿಟ್ಟರೆ ಯಾರೂ ದೇವಸ್ಥಾನ ದರ್ಶನ ಮಾಡಿಲ್ಲ. ಡೈರೆಕ್ಟ್ ದೇವ್ರ ದರ್ಶನ ಮಾಡೋರ ಹತ್ರ ಮಾತಾಡೋರು ಅಂದರೆ ಕನಕದಾಸರು. ಇಂಥ ಮಹಾನ್ ಪುರುಷರ ಇವತ್ತು ನಮ್ಮ ಊರಿನಲ್ಲಿ ಜಯಂತಿ ಮಾಡಿ ಅವ್ರಿಗೊಂದು ಇದು ಮಾಡ್ತಾ ಪೂಜೆ ಮಾಡ್ತಾ ಇದ್ದೀವಿ. ಹಾಗೂ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಮುಂದಿನ ಪೀಳಿಗೆಗೆ, ಈಗ 500-600 ವರ್ಷಗಳಿಂದ ಬಂದೈತೆ, ಮುಂದಿನ ಪೀಳಿಗೆಗೆ ಮರ್ತೋಗ್ಬಿಡ್ತೀವಿ, ನಮ್ಮ ದಾಸರನ್ನು ಮರೆತು ಬಿಡ್ತೀವಿ ಅಂತೇಳಿ ವರ್ಷ ವರ್ಷ ನಾವು ನಮ್ಮ ಊರಿನ ಕುರುಬ ಸಮಾಜದವರು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ನಮ್ಮ ಊರನ್ನೇ ಮಾಡ್ತಾ ಇದ್ದೀವಿ ಅಂತ ಏನು ತಪ್ಪೇನಿಲ್ಲ. ಈ ನಮ್ಮ ದಾಸರನ್ನ ಸ್ಮರಿಸ್ಬೇಕು. ವರ್ಷ ವರ್ಷಕ್ಕೊಂದ್ಸಾರಿ ಮರ್ತಿದ್ರೆ ಮರ್ತೋಗ್ಬಿಡ್ತೀವಿ. ಯಾರೋ ದಾಸರು ಯಾರೋ, ಇವನ್ ಯಾರೋ, ಅವನ್ ಯಾರೋ, ಮುನ್ರಾಜಪ್ಪನ ಯಾರೋ, ರವಿ ಯಾರೋ ಅಂದ್ಬಿಡ್ತೀವಿ. ಆದ್ದರಿಂದ ವರ್ಷ ವರ್ಷನವರಿಗೆ ನಮ್ಮ ಕನಕದಾಸರ ಜಯಂತಿ ಮಾಡೋದ್ರಿಂದ ನಮ್ಮೂರಿಗೆ ಒಳ್ಳೇದಾಗ್ತೈತೆ. ನಮ್ಮವ್ರಿಗೆಲ್ಲ, ನಮ್ಮ ಇವ್ರಿಗೆ ಹಿರಿಯರಿಗೆಲ್ಲ ಒಳ್ಳೆ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.